ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಬ್ಬಕ್ಕ ಒಡವೆನೆಲ್ಲ ನೋಡ್ತಾರೆ. ನಂತರ ಅವತ್ತು ಅವರಿಗೆ ಇಂಪನಾಗೆ ಮಾಡಿಸಿದ ಒಡವೆ ಇದನ್ನು ನೀನು ನಾಳೆ ಇಂಪನಾಗೆ ನಿನ್ನ ಕೈಯಾರೆ ಈ ಒಡವೆನ ಕೊಡಬೇಕು ಅಂತ ಶರುಗೆ ಹೇಳಿದ್ದು ನೆನಪಾಗುತ್ತೆ. ಏನಾಯ್ತಮ್ಮ ಅಂತಾನೆ ದತ್ತ. ಒಡವೆನ ನಾನು ಮದುವೆ ದಿನ ಇಂಪನಾಗೆ ಕೊಟ್ಟಿದ್ದು ನನ್ನ ಸೊಸೆ ಹಾಕ್ಕೋಬೇಕು ಅಂತ ಮೋಸ ಮಾಡಿ ಓಡಿ ಹೋದ ಇಂಪನ ಆ ಒಡವೆನ ತಗೊಂಡೋಗಿದ್ದಾಳೆ ಅಂದ್ಕೊಂಡಿದ್ದೆ, ಆದರೆ ಇದು ನಿನ್ನ ರೂಮಲ್ಲಿ ಹೇಗೆ ಬಂತು ಅಂತಾರೆ ಅಬ್ಬಕ್ಕ. ಗೊತ್ತಿಲ್ಲಮ್ಮ ಅಂತಾನೆ ದತ್ತ. ನಾನು ಅದೇ ಯೋಚನೆ ಮಾಡಿದೆ ಅಮ್ಮೋರೆ, ಇಂಪನ ಅವರಿಗೆ ಕೊಟ್ಟ ಒಡವೆ ಅವ್ರು ಯಾಕೆ ತಗೊಂಡೋಗಿಲ್ಲ ಅಂತ ತುಂಬ ಯೋಚನೆ ಮಾಡಿದಾಗ ನನಗೆ ಅರ್ಥ ಆಗಿದ್ದು ಏನಂದರೆ, ಇಂಪನ ಒಡವೆಗಳನ್ನು ತನ್ನ ಜೊತೆ ತಗೊಂಡು ಹೋಗಿಲ್ಲ, ಹೋಗ್ತಾ ಯಾರಿಗೋ ಈ ಒಡವೆಗಳನ್ನು ವಾಪಸ್ ಕೊಟ್ಟೋದ್ರು ಅನಿಸುತ್ತೆ, ಅಥವಾ ಯಾರೋ ಬೆದರಿಸಿ ಈ ಒಡವೆನ ಇಸ್ಕೊಂಡಿದ್ದಾರೆ ಅಂತ ದೃಷ್ಟಿ ಶರು ಮುಖನ ನೋಡ್ತಾಳೆ. ಆಗ ಶರು ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ಅವತ್ತು ಶರು ಇಂಪನ ಹತ್ರ ಇರೋ ಒಡವೆನ ದತ್ತ ರೂಮಿಗೆ ತಂದು, ಇದು ನಮ್ಮಮ್ಮ ಪ್ರೀತಿಯಿಂದ ದತ್ತನ ಹೆಂಡತಿಗೆ ಮಾಡಿಸಿರೋ ಒಡವೆಗಳು, ದತ್ತ ರೂಮಲ್ಲೇ ಇರಲಿ, ನನ್ನ ರೂಮಲ್ಲಿಟ್ಟರೆ ಕಿಶೋರ್ ಕೈಗೆ ಏನಾದರೂ ಸಿಕ್ಕಾಕೊಂಡ್ರೆ ಸುಮ್ಮನೆ ಸಮಸ್ಯೆ ಆಗುತ್ತೆ, ಇಲ್ಲಿದ್ದರೆ ದತ್ತು ನೋಡಲ್ಲ, ನೋಡಿದರೆ ಏನು ಅಂತಲೂ ಕೇಳಲ್ಲ, ಅವಶ್ಯಕತೆ ಇದ್ದಾಗ ನಾನೇ ಬಳಸ್ಕೋತೀನಿ ಅಂತ ಒಡವೆನ ದತ್ತ ರೂಮಲ್ಲಿ ಇಟ್ಟಿರ್ತಾಳೆ. ಶಾಕ್ನಿಂದ ಶರು ಎದ್ದು ನಿಂತ್ಕೋತಾಳೆ. ಏನಾಯಿತು ಅಮ್ಮೋರೆ ಅಂತಾಳೆ ದೃಷ್ಟಿ. ಏನೇ ನಿನ್ನ ಮಾತಿನ ಅರ್ಥ? ಇಂಪನ ಒಡವೆಗಳನ್ನು ತೆಗೆದು ಮನೆಯವ್ರ ಕೈಗೆ ಹೇಗೆ ಕೊಟ್ಟು ಹೋಗೋಕ್ಕೆ ಸಾಧ್ಯ ಅಂತಾಳೆ ಶರು. ಅದನ್ನು ಇಂಪನ ಅವರೇ ಹೇಳಬೇಕು ಚಿಕ್ಕಮ್ಮವರೇ, ಯಾಕಂದರೆ ಅವತ್ತು ಅವರಿಗೆ ಒಡವೆ ಹಾಕಿದ್ದು ನೇತ್ರಮ್ಮ. ಅಮ್ಮವರೇ, ನೀವು ಅವತ್ತು ಸಾಹುಕಾರರ ಹತ್ರ ಹೋಗಿದ್ರಿ ನೆನಪಿದ್ಯಾ ಅಂತಾಳೆ ದೃಷ್ಟಿ. ನೆನಪಿದೆ, ಶರುಗೆ ಒಡವೆ ಹಾಕು ಅಂತ ಹೇಳಿದ್ದೆ, ನೀನು ಯಾಕೆ ಹಾಕಿದೆ ಅಂತ ನೇತ್ರನ್ನು ಪ್ರಶ್ನೆ ಮಾಡಿದೆ. ಹೌದು, ಇಂಪನ ಅವತ್ತು ಮೈ ಮೇಲೆ ಒಡವೆ ಹಾಕ್ಕೊಂಡಿದ್ಲು, ನೇತ್ರ ಮತ್ತೇನಾದರೂ ಬಿಚ್ಚಿಟ್ಟಿದ್ಲಾ ಅಂತಾರೆ ಅಬ್ಬಕ್ಕ. ಇಲ್ಲ ಅಮ್ಮ ಅಂತಾಳೆ ನೇತ್ರ. ಒಡವೆ ಹಾಕ್ಕೊಂಡು ಓಡ್ ಹೋಗಬೇಕು ಅಂತಿದ್ರೆ ಒಡವೆನ ಬಿಚ್ಚಿಟ್ಟು ಯಾಕೆ ಓಡೋಗ್ತಾರೆ? ಅದು ಅಲ್ಲದೆ ಅವರು ಒಡವೆನ ಬಿಚ್ಚಿಟ್ಟಿದ್ದು ಅರಮನೆಯಲ್ಲಿ, ಆ ಒಡವೆಗಳು ಇಲ್ಲಿಗೆ ಹೇಗೆ ಬಂತು? ಅದು ಸಾಹುಕಾರ ರೂಮಲ್ಲಿ ಏನು ಮಾಡ್ತಿತ್ತು? ಹಾಗಿದ್ರೆ ಮನೆಯವರು ಯಾರೋ ಈ ಒಡವೆನ ತಂದಿಟ್ಟಿರ್ಬೇಕಲ್ವಾ ಅಂತಾಳೆ ದೃಷ್ಟಿ. ಆಗ ಶರು ಭಯದಿಂದ, ದೃಷ್ಟಿ ನೀನು ಮನೆಯವ್ರ ಮೇಲೆ ಅನುಮಾನ ಪಡ್ತಿದ್ಯಾ ಅಂತಾಳೆ. ದೃಷ್ಟಿ ಮನೆಯವ್ರ ಮೇಲೆ ಹಾಗೆಲ್ಲ ಅನುಮಾನ ಪಡಬಾರ್ದಮ್ಮ. ಶರು, ದೃಷ್ಟಿ ಹೇಳಿರೋ ಪಾಯಿಂಟ್ ಸರಿಯಾಗೇ ಇದೆ. ಅರಮನೆಯಿಂದ ಒಡವೆಗಳು ತಾನಾಗೆ ನಡ್ಕೊಂಡು ಬರೋಕ್ಕಂತೂ ಆಗಲ್ಲ, ಯಾರಾದರೂ ರೂಮಲ್ಲಿ ತಂದಿಟ್ಟು ಬಚ್ಚಿಟ್ಟಿರಬೇಕು. ದತ್ತನ ರೂಮಲ್ಲಿ ಒಡವೆ ಬಚ್ಚಿಟ್ಟಿರಬೇಕು ಅಂದರೆ ಬಚ್ಚಿಟ್ಟಿರೋ ವ್ಯಕ್ತಿ ಮನೆಯೊಳಗೆ ಯಾವುದೇ ಭಯ ಇಲ್ಲದೆ ಓಡಾಡುವಂಥ ವ್ಯಕ್ತಿ ಆಗಿರಬೇಕು ಅಲ್ವಾ ಅಂತಾರೆ ಕಿಶೋರ್. ಹಾಗಂತ ಮನೆಯವ್ರ ಮೇಲೆ ಅನುಮಾನ ಪಡೋದಕ್ಕಾಗತ್ತಾ ಬಾವಾ ಅಂತಾಳೆ ಹೇಮಾ. ಎಲ್ಲರ ಮೇಲೆ ಬೇಡ, ತಂದಿಟ್ಟವ್ರು ಯಾರು, ಇಂಪನ ಕೈನಲ್ಲಿ ಇಸ್ಕೊಂಡವ್ರು ಯಾರು ಅಂತಾರೆ ಕಿಶೋರ್. ಬಾವ ನಿಲ್ಲಿಸಿ ಸಾಕು, ಅವಳ ಹೆಸರನ್ನು ಈ ಮನೆಯಲ್ಲಿ ಯಾರೂ ತೆಗಿಬಾರ್ದು. ಅಮ್ಮಂಗೆ ಆ ಒಡವೆಗಳ ಮೇಲೆ ಸೆಂಟಿಮೆಂಟ್ ಇತ್ತು, ಅದು ಸಿಕ್ತು ತಾನೇ, ಎಲ್ಲಿತ್ತು, ಹೇಗೆ ಬಂತು, ಯಾರು ತಗೊಂಡು ಹೋದರು, ಈ ಪ್ರಶ್ನೆಗೆಲ್ಲ ಉತ್ತರ ಹುಡ್ಕೋಕ್ಕೆ ಹೋಗಬೇಡಿ. ಹಾಗೆ ನನ್ನ ಮನೇಲಿ ಇರೋರು ಅವ್ರ ಮೇಲೆ ಯಾರೂ ಅನುಮಾನ ಪಡಬಾರ್ದು, ಅದು ನನಗೆ ಇಷ್ಟನೂ ಆಗಲ್ಲ ಅಂತಾನೆ ದತ್ತ. ಅಮ್ಮ ಇಷ್ಟೆಲ್ಲ ಒಡವೆ ಇದೆ ಇದನ್ನೆಲ್ಲ ಅಂತ ಹೇಮ ಹೇಳುವಾಗ ದೃಷ್ಟಿ ಇಲ್ಬಾ ಇದನ್ನು ತಗೋ ಅಂತ ಅಬ್ಬಕ್ಕ ಒಡವೆನ ಕೊಡ್ತಾರೆ. ನಿಮ್ಮ ರೂಮಲ್ಲಿ ಇಡ್ಲಾ ಅಂತ ದೃಷ್ಟಿ ಅಂದಾಗ ಬೇಡ, ಇದನ್ನು ನೀನೇ ಇಟ್ಕೋ, ಇದು ನಿನಗೆ ಸಿಗಬೇಕಾಗಿದ್ದು ಅಂತಾರೆ ಅಬ್ಬಕ್ಕ. ಅಯ್ಯಯ್ಯೋ ಬೇಡ ಅಮ್ಮೋರೆ ಅಂತಾಳೆ ದೃಷ್ಟಿ. ತಗೊಳ್ಳೇಬೇಕು, ಬೇರೆ ದಾರಿ ಇಲ್ಲ. ದತ್ತನ ಮದುವೆ ಆಗೋ ಹುಡುಗಿಗೆ ಈ ಒಡವೆನ ಕೊಡಬೇಕು ಅಂತ ಆಸೆ ಪಟ್ಟಿದ್ದೆ, ಈಗ ಆ ಸ್ಥಾನ ನಿಂದು, ನೀನು ಈಗ ಈ ಪಾಟೀಲ್ ಮನೆ ಸೊಸೆ, ಈ ಒಡವೆನೆಲ್ಲ ನೀನೇ ಇಟ್ಕೋಬೇಕು ಅಂತಾರೆ ಅಬ್ಬಕ್ಕ. ಬೇಡ ಅಮ್ಮೋರೆ ಅಂತಾಳೆ ದೃಷ್ಟಿ. ಬೇಡ ಅಂದರೆ ಬಲವಂತ ಯಾಕಮ್ಮ ನಾನಂತ ಹೇಮ ಹೇಳುವಾಗ ಅಬ್ಬಕ್ಕ ಗುರಾಯಿಸ್ತಾರೆ. ದೃಷ್ಟಿ, ಅತ್ತೆಮ್ಮನ ಮನಸ್ಸ್ಯಾಕೆ ನೋಯಿಸ್ತೀಯಾ, ಸುಮ್ಮನೆ ತಗೋ ಅಮ್ಮ ಅಂತಾರೆ ಕಿಶೋರ್. ನಿಮ್ಮ ರೂಮಲ್ಲಿ ಇಟ್ಕೋ ಹೋಗು ಅಂತಾರೆ ಅಬ್ಬಕ್ಕ. ದೃಷ್ಟಿ ಅದನ್ನು ತಗೊಂಡು ಹೋಗ್ತಾಳೆ. ಈಚೆ ದೃಷ್ಟಿ, ಕಿಶೋರಣ್ಣ, ನಾನು ಒಡವೆನ ತಂದು ಮನೆಯವರ ಮೇಲೆ ಅನುಮಾನ ಬರೋ ಹಾಗೆ ಮಾಡಿದ್ದು ನಿಮಗೇನಾದರೂ ಬೇಜಾರು ಆಯಿತಾ ಅಂತಾಳೆ. ನನಗ್ಯಾಕೆ ಬೇಜಾರಾಗುತ್ತೆ ಅಂತಾನೆ ಕಿಶೋರ್. ಶರಾವತಿ ಅಮ್ಮವರು ನನ್ನನ್ನು ನಿಮ್ಮನ್ನು ಮುಷ್ಟಿಯಲ್ಲಿ ಇಟ್ಕೊಳ್ಳೋಕೆ ನೋಡ್ತಿದ್ದಾರೆ, ಎಲ್ಲ ಸತ್ಯ ಗೊತ್ತಿದ್ದು ನಾವು ಸುಮ್ಮನೆ ಇರೋಕೆ ಏನೇನೋ ಮಾಡ್ತಾರೆ, ಅದಕ್ಕೆ ನಮ್ಮ ತಂಟೆಗೆ ಬಂದರೆ ನಾವು ಏನು ಬೇಕಿದ್ರೂ ಮಾಡ್ತೀವಿ ಅಂತ ಎಚ್ಚರಿಸಬೇಕಿತ್ತು, ಅದಕ್ಕೆ ಈ ಒಡವೆನ ತಂದೆ, ನಾನು ಮಾಡಿದ ಸರಿನಾ ಅಂತಾಳೆ ದೃಷ್ಟಿ. ಸರಿಯಾಗೇ ಇದೆ, ಆವಾಗವಾಗ ಹೀಗೆ ಶಾಕ್ ಕೊಡ್ತಾ ಇರಬೇಕು ಅಂತಾರೆ ಕಿಶೋರ್. ನಾನು ಇದನ್ನು ಒಳಗಿಟ್ಟು ಬರ್ತೀನಿ ಅಂತ ದೃಷ್ಟಿ ಹೋಗ್ತಾಳೆ. ಈಚೆ ಬಜರಂಗಿ ಅಡುಗೆ ಮನೇಲಿರ್ತಾನೆ. ನೇತ್ರ ಬಂದ ಕೂಡಲೇ ಅಲ್ಲಿಂದ ಹೊರಡ್ತಾನೆ. ಯಾಕೆ ಹೊರಟೆ ಅಂತಾಳೆ ನೇತ್ರ. ನೀನು ನಿನ್ನ ಫ್ರೆಂಡ್ ಜೊತೆಗೆ ಮಾತಾಡೋಕೆ ಬಂದಿದ್ದೆ ಅನಿಸುತ್ತೆ, ಅದಕ್ಕೆ ಹೊರಟೆ ಅಂತಾನೆ ಬಜರಂಗಿ. ಮಾತಾಡೋಕೆ ಬಂದಿದ್ದು ನಿನ್ನ ಜೊತೆನೇ ಅಂತಾಳೆ ನೇತ್ರ. ದೇವಸ್ಥಾನದಲ್ಲಿ ರೇಗಿದ್ದಕ್ಕೆ ಅಂತ ಬಜರಂಗಿ ಹೇಳುವಾಗ ನೇತ್ರನೇ I am sorry Bajrangi ಅಂತಾಳೆ. ನಾನು ಸಾರಿ ಕೇಳಬೇಕಾಗಿತ್ತು ಆದರೆ ಅಂತಾನೆ ಬಜರಂಗಿ. ಇದಕ್ಕೆಲ್ಲ ಕಾರಣನೇ ನಾನು. ಪ್ರೀತಿ ಅವ್ರವ್ರ ಭಾವನೆಗೆ ಬಿಟ್ಟಿದ್ದು, ಫೋರ್ಸ್ ಮಾಡಬಾರ್ದು ಅಂತ ನನಗೀಗ ರಿಯಲೈಸ್ ಆಗಿದೆ. ನೀನು ಮಾತಾಡೋಕೆ ಬಂದಾಗಲೂ ನಾನು ರೇಗಿಬಿಟ್ಟೆ, I am really sorry ಅಂತಾಳೆ ನೇತ್ರ. ಅಲ್ಲಿಂದ ಹೋಗ್ತಾಳೆ. ನೇತ್ರಮ್ಮ ನಿಜವಾಗ್ಲೂ ಇಷ್ಟು ಬದಲಾಗಿದ್ದಾರಾ ಅಂತ ಯೋಚನೆ ಮಾಡ್ತಾನೆ ಬಜರಂಗಿ. ಈಚೆ ಅಬ್ಬಕ್ಕ ರೂಮಲ್ಲಿ ಬಟ್ಟೆ ಮಡಚ್ತಿರುವಾಗ ದತ್ತ, ಅಮ್ಮ ಆಶ್ರಮಕ್ಕೆ ಹೋಗಬೇಕಾ? ಹೋಗಬೇಡಿ ಅಮ್ಮ, ನೀವಿಲ್ಲ ಅಂದರೆ ಮನಸ್ಸಿಗೆ ಸಮಾಧಾನನೇ ಇರಲ್ಲ ಅಂತಾನೆ ದತ್ತ. ನಾನು ಬಂದ ಕೆಲಸ ಮುಗೀತು, ನನ್ನ ಮನಃಶಾಂತಿಗೆ ಆಶ್ರಮಕ್ಕೆ ವಾಪಸ್ ಹೋಗಲೇಬೇಕು. ಶರು ಫೋನ್ ಮಾಡಿದ್ಲು ಅಂತ ಬಂದೆ. ನೀನು ದೃಷ್ಟಿಗೆ ಹಿಂಸೆ ಕೊಡ್ತಿದ್ಯಾ, ನಿನ್ನತನನ ಮರ್ತಿದ್ಯಾ ಅಂತ ಆತಂಕದಲ್ಲಿ ಬಂದೆ. ಈಗ ನಿನ್ನ ದೃಷ್ಟಿನ ನೋಡಿ ಆತಂಕ ಎಲ್ಲ ಮಾಯ ಆಯಿತು. ದೃಷ್ಟಿ ನಿನಗೆ ಒಳ್ಳೆಯ ಹೆಂಡತಿ ಆಗ್ತಾಳೆ ಅಂತಾರೆ ಅಬ್ಬಕ್ಕ. ಅಮ್ಮ, ಅವಳು ಎಂಥ ಮೋಸ ಮಾಡಿದ್ದಾಳೆ ಅಂತ ಮರ್ತಿದ್ದೀರಾ, ಮತ್ತೆ ಅವಳ ಬಣ್ಣದ ಮಾತಿಗೆ ಮರಳಾಗಬೇಡಿ ಅಮ್ಮ ಅಂತಾನೆ ದತ್ತ. ಇಂಪನನ ಅರ್ಥ ಮಾಡ್ಕೊಳ್ಳೋ ವಿಷಯದಲ್ಲಿ ನಾನು ಮಾಡಿದ ತಪ್ಪನ್ನು ಈಗ ನಾನು ಮಾಡಲ್ಲ. ದೃಷ್ಟಿನ ಸರಿಯಾಗಿ ಅಳೆದಿದ್ದೀನಿ. ನಾನು ವಾಪಸ್ ಬಂದಾಗ ನನಗೆ ದೃಷ್ಟಿ ಮೇಲೆ ನಂಬಿಕೆ ಇರಲಿಲ್ಲ, ಅವಳ ಮೇಲಿರೋ ಕೋಪನೂ ಕಡಿಮೆ ಆಗಿರಲಿಲ್ಲ. ಬರುವಾಗ ದೃಷ್ಟಿನ ನಿನ್ನಿಂದ ದೂರ ಮಾಡೋಣ ಅಂತಾನೆ ಬಂದೆ. ಆದರೆ ಬಂದ ಮೇಲೆ ಗೊತ್ತಾಯಿತು ದೃಷ್ಟಿ ಇದ್ರೇ ನನ್ನ ಮಗ ಚೆನ್ನಾಗಿರ್ತಾನೆ ಅಂತ. ಹೌದು ದತ್ತ, ನಿನ್ನ ನೋವಿಂದ ಮೃದುವಾಗಿ ನೀನು ವರ್ತಿಸ್ತಿದ್ಯಾ ಅಂತ ನಿನ್ನ ಅಕ್ಕ ಹೇಳಿದ್ಲೇ ಹೊರತು ಅದನ್ನು ದೂರ ಮಾಡೋಕ್ಕೆ ತಾನೇನು ಪ್ರಯತ್ನ ಮಾಡಿದೆ ಅಂತ ನಿನ್ನ ಅಕ್ಕ ಹೇಳಲಿಲ್ಲ. ಆದರೆ ದೃಷ್ಟಿ ಏನೇನು ಪ್ರಯತ್ನ ಪಡ್ತಿದ್ಲು ಅಂತ ಸೈಲೆಂಟ್ ನನ್ನ ಹತ್ರ ಎಲ್ಲ ಹೇಳ್ದ. ನೀನು ಅವಳಿಗೆ ಹಿಂಸೆ ಕೊಡ್ತಿದ್ರು ಕೂಡ ಎಲ್ಲವನ್ನು ನಗ್ನಗ್ತಾ ನಿನ್ನ ಕೋಪನ ತಗ್ಗಿಸಿದ್ದಾಳೆ ಕಣೋ ಅವಳು. ಹತ್ತಾರು ಜನ ಕಾವಲುಗಾರನ ಇಟ್ಕೊಂಡಿದ್ಯಾ, ಅವ್ರ ಮೇಲೆ ನಂಬಿಕೆ ಇಟ್ಟಿದ್ಯಾ, ದೃಷ್ಟಿ ಮೇಲಿರೋ ನಂಬಿಕೆನ ಕಳ್ಕೊಂಡಿದ್ಯಾ. ಆಗ ಅದ್ಯಾರೋ ಕೊಲೆಗಾರ ಮನೆಗೆ ಬಂದಾಗ ನಿನ್ನನ್ನು ಕಾಪಾಡಿದವಳು ಬಾಡಿಗಾರ್ಡ್ಸ್ ಅಲ್ಲ, ದೃಷ್ಟಿನೇ. ನನ್ನ ಗಂಡ ನನ್ನ ದ್ವೇಷಿಸ್ತಾನಲ್ವ, ನಾನು ಯಾಕೆ ರಕ್ಷಣೆ ಮಾಡಬೇಕು ಅಂತ ಒಂದು ಸಣ್ಣ ಯೋಚನೆ ಮಾಡಿ ಆ ಹುಡುಗಿ ತಲೆಯಲ್ಲೂ ಬರಲಿಲ್ಲ. ಗಂಡನಿಗೋಸ್ಕರ ತನ್ನ ಪ್ರಾಣನಾದರೂ ಬಿಡ್ತೀನಿ ಅಂತ ಅಡ್ಡ ಬಂದಳು, ಚಾಕು ಚುಚ್ಕೊಂಡ್ಲು. ಅದು ನಾಟಕ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ನಾಟಕ ಆಡೋರು ಯಾವತ್ತೂ ತಮ್ಮ ಪ್ರಾಣನ ಒತ್ತೆ ಇಟ್ಟು ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳಲ್ಲ ದತ್ತ. ದೃಷ್ಟಿಗೆ ನಿನ್ನ ಮೇಲೆ ಪ್ರೀತಿ ಇರೋದ್ರಿಂದಲೇ ಕಾಪಾಡ್ಕೊಂಡ್ಲು. MLA Rajashekhar ಕುಟುಂಬದ ಜೊತೆಗೆ ಮನೆಗೆ ಬಂದಾಗ ನೇತ್ರ ಅತಿಥಿಗಳ ಮುಂದೆ ದೃಷ್ಟಿನ ಕೆಲಸದವಳು ಅಂದರು. ಆದರೂ ಆಗ ಕೂಡ ದೃಷ್ಟಿ ಜಗಳ ಮಾಡ್ಬೋದಿತ್ತು. ಅತಿಥಿ ಸತ್ಕಾರ ನಾನು ಯಾಕೆ ಮಾಡಲಿ, ನೀವೇ ಮಾಡ್ಕೊಳ್ಳಿ ಅಂತ ಹೋಗ್ಬೋದಿತ್ತು. ಆದರೆ ಅವಳು ಕೋಪ ಮಾಡ್ಕೊಳ್ಳದೆ MLA ಕುಟುಂಬನ ಎಷ್ಟು ಚೆನ್ನಾಗಿ ಆತಿಥ್ಯ ಮಾಡಿದ್ಲು. ಒಳ್ಳೆ ಮನಸ್ಸಿದ್ರೆ ಮಾತ್ರ ಇದೆಲ್ಲ ಮಾಡೋಕ್ಕೆ ಸಾಧ್ಯ. ಇಷ್ಟಲ್ಲದೆ ದೃಷ್ಟಿ ಮುಖದ ನೇರಕ್ಕೆ ಅವಳನ್ನು ಸೊಸೆಯಾಗಿ ಒಪ್ಕೊಂಡಿಲ್ಲ ಅಂತಲೇ ಹೇಳಿದೆ. ಜನರ ಎದುರಿಗೆ ಪಾಟೀಲ್ ಮನೆ ಸೊಸೆ ಅಂತ ಪರಿಚಯ ಮಾಡಿಕೊಡ್ತೀನಿ ಅಂದಿದ್ದಕ್ಕೆ ಜಿಂಕೆ ಥರ ಓಡಾಡ್ತಿದ್ಲು. ಅತಿಥಿಗಳನ್ನು ಚೆನ್ನಾಗಿ ನೋಡ್ಕೋತಿದ್ಲು. ಇವತ್ತು ಒಡವೆ ಸಿಕ್ಕಾಗ ಆ ವಿಷಯ ಅವಳು ಮುಚ್ಚಿಡ್ಬೋದಿತ್ತಲ್ವ? ಆದರೆ ಅವಳು ಹಾಗೆ ಮಾಡಲಿಲ್ಲ. ಇದನ್ನೆಲ್ಲ ನೋಡಿದಾಗ ನನಗನ್ಸಿದ್ದು ಏನು ಗೊತ್ತಾ, ಆ ಕನಕದುರ್ಗ ದೇವಿನೇ ನಿನ್ನನ್ನು ದೃಷ್ಟಿನ ಒಂದು ಮಾಡಿದಾಳೆ. ಅದು ಅವಳು ಒಪ್ಪಿಗೆ ಆಗಿತ್ತು. ಆ ತಾಯಿನೇ ಒಪ್ಕೊಂಡಿದ ಮೇಲೆ ಈ ಮದುವೆ ನನಗೂ ಒಪ್ಪಿಗೆನೇ ಅಂತಾರೆ ಅಬ್ಬಕ್ಕ. ಇದನ್ನೆಲ್ಲ ಕೇಳಿಸ್ಕೊಂಡ ದೃಷ್ಟಿ ಅಳ್ತಾ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.